ಬೆಂಗಳೂರಿನ ಗಾಂಧಿ ಕೃಷಿ ವಿಶ್ವವಿದ್ಯಾಲಯದ 58ನೇ ಘಟಿಕೋತ್ಸವದಲ್ಲಿಂದು ರಾಜ್ಯಪಾಲ ಥಾವರ್ಚಂದ್ ಗೆಹ್ಲೋಟ್ ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಿದರು. ಈ ವೇಳೆ ಕೃಷಿ ಸಚಿವ ಎನ್ ಚೆಲುವರಾಯಸ್ವಾಮಿ, ಕುಲಪತಿ ಎಸ್ವಿ ಸುರೇಶ್ ಮತ್ತಿತರರು ಉಪಸ್ಥಿತರಿದ್ದರು. ಘಟಿಕೋತ್ಸವದಲ್ಲಿ 156 ವಿದ್ಯಾರ್ಥಿಗಳಿಗೆ ಚಿನ್ನದ ಪದಕ ಹಾಗೂ ಪ್ರಶಸ್ತಿ ಪ್ರದಾನ ಮಾಡಲಾಯಿತು.
Mr. Vignesh. Genetics and Plant Breeding, University Gold Medal, Dr. G.
ಬಳಿಕ ರಾಜ್ಯಪಾಲರು ಹೆಚ್ಚುತ್ತಿರುವ ಜನಸಂಖ್ಯೆಯನ್ನು ಪೋಷಿಸಲು ಅಗತ್ಯ ಆಹಾರ ಸ್ವಾವಲಂಬನೆಗಾಗಿ ಮಣ್ಣು ಮತ್ತು ನೀರಿನಂತಹ ನೈಸರ್ಗಿಕ ಸಂಪನ್ಮೂಲವನ್ನು ಸುರಕ್ಷಿತವಾಗಿ ಬಳಸಬೇಕಿದೆ.
मुझे खुशी है कि यह विश्वविद्यालय कर्नाटक
ಕೀಟನಾಶಕ ಮತ್ತು ರಸಗೊಬ್ಬರ ಬಳಕೆ ಮಾನವನ ಆರೋಗ್ಯದ ಮೇಲೆ ಪ್ರತಿಕೂಲ ಪರಿಣಾಮ ಬೀರುತ್ತಿರುವುದನ್ನು ತಪ್ಪಿಸಲು ನೈಸರ್ಗಿಕ ಹಾಗೂ ಸಾವಯವದಂತಹ ಭಾರತೀಯ ಪದ್ಧತಿಗಳ ಅನುಕರಣೆ ಅಗತ್ಯ ಎಂದರು.
सराहनीय योगदान देने के लिए श्री MC Rangaswamy जी को डॉक्टरेट की मानद उपाधि से सम्मानित किया गया है। मैं आदरणीय रंगास्वामी जी को इस कृत्य के लिए बधाई और शुभकामनाएं देता हूं और उनसे उनके उज्जवल भविष्य की कामना करते हुए आग्रह करता हूं कि कृषि के क्षेत्र में इसी प्रकार के उत्कृष्ट कार्य करने का निरंतर प्रयास करते रहें, ताकि कृषि क्षेत्र को आपकी सोच और आपके प्रयासों का लाभ मिले।
ಕೃಷಿ ಪದ್ಧತಿಗಳು
ಎನ್ ಚೆಲುವರಾಯಸ್ವಾಮಿ ಹಸಿರು ಕ್ರಾಂತಿಯ ಮೂಲಕ ದೇಶ ಆಹಾರ ಸ್ವಾವಲಂಬನೆ ಸಾಧಿಸಿದೆ. ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ದೇಶದ 162 ಕೃಷಿ ವಿಶ್ವವಿದ್ಯಾಲಯಗಳ ಪೈಕಿ 11ನೇ ಸ್ಥಾನ ಪಡೆದಿದ್ದು, ವಿಶ್ವದ 868 ವಿಶ್ವವಿದ್ಯಾಲಯಗಳ ಪೈಕಿ 90ನೇ ಸ್ಥಾನವನ್ನು ಗಳಿಸಿ ಕೃಷಿ ಕ್ಷೇತ್ರದಲ್ಲಿ ಛಾಪು ಮೂಡಿಸಿದೆ. ಸಂಶೋಧನೆ, ಸುಧಾರಣೆ, ವಿಸ್ತರಣೆಯ ಮೂಲಕ ಉತ್ತಮ ಸಾಧನೆ ಮಾಡುತ್ತಿದೆ ಎಂದರು.
ಆಗಿದ್ದು, ತದನಂತರ ಈ ವಿಶ್ವವಿದ್ಯಾಲಯದಿಂದ 4 ಕೃಷಿಗೆ ಸಂಬಂಧಿಸಿದಂತೆ ವಿಶ್ವವಿದ್ಯಾಲಯಗಳು ಮತ್ತು 1 ಪಶುವೈದ್ಯಕೀಯ ವಿಶ್ವವಿದ್ಯಾಲಯಗಳು ಜನ್ಮ ಪಡೆದಿದೆ. ಕಳೆದ 59 ವರ್ಷಗಳಿಂದ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯವು ಬೋಧನೆ, ಸಂಶೋಧನೆ ಮತ್ತು ವಿಸ್ತರಣೆಯಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸಿದ್ದು, ಆಹಾರ ಉತ್ಪಾದನೆ ಮತ್ತು ಉತ್ಪಾದಕತೆಯನ್ನು ಹೆಚ್ಚಿಸಲು ಪ್ರಧಾನ ಪಾತ್ರ ವಹಿಸಿದೆ.